ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. CSK ವಿರುದ್ಧ Rcb ಬಲಿಷ್ಠ ಪ್ಲೇಯಿಂಗ್ 11. Rcb ತಂಡದಲ್ಲಿ ಆಯಿತು ಮೂರು ದೊಡ್ಡ ಬದಲಾವಣೆ. ಆದರೆ ನಿನ್ನೆ Rcb unboxing event ಕೂಡ ಇಲ್ಲಿ ಮುಕ್ತಾಯವಾಗಿದೆ. ಇನ್ನೇನಿದ್ರು Rcb ತಂಡ ಈಗ ಪ್ರಾಕ್ಟೀಸ್ ಮಾಡ್ತಿದೆ. ಬಟ್ ಮೊದಲ ಪಂದ್ಯವನ್ನು ನಾವು Channai super kings ವಿರುದ್ಧ ಅದು ಚಪಾಕ್ ಕ್ರೀಡಾಂಗಣದಲ್ಲಿ ಆಡ್ತಾ ಇದ್ದೀವಿ. ಈ ಒಂದು ಪಂದ್ಯಕ್ಕೆ ನಮ್ಮ RCBಯ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು Rcb ತಂಡ csk ವಿರುದ್ಧ ಮೊದಲ ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. Rcb ತಂಡ ಈಗ ಹೊಸ ಜೆರ್ಸಿ ಮತ್ತು ಹೊಸ ಲೋಗೋನೊಂದಿಗೆ ಬರ್ತಾ ಇದೆ. ಬಟ್ ಈಗ ನೋಡ್ಬೋದು Rcb ತಂಡದಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ಹೇಳಿದ್ರೆ, ಇನ್ನು Rcb strongest playing 11 for IPL 2024 ಈ ರೀತಿಯಾಗಿದೆ. ನಾಯಕ ಫಾಫ್ ಡುಪ್ಲೆಸಿಸ್ ಎಂದಿನಂತಿದ್ರೆ ಇನ್ನು Virat Kohli ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ಮೂರನೇ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್ ಇದ್ದರೆ, ನಾಲ್ಕನೇ ಕ್ರಮಾಂಕದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ಐದನೇ ಕ್ರಮಾಂಕದಲ್ಲಿ ಮಹಿಪಾಲ್ ಲೋಮ್ರೋರ್ ಇದ್ದರೆ, ಆರನೇ ಕ್ರಮಾಂಕದಲ್ಲಿ Cameron green ಹೊಸ ಆಟಗಾರ ಬಂದಿದ್ದಾರೆ. ಇನ್ನು ದಿನೇಶ್ ಕಾರ್ತಿಕ್ ವಿಕೆಟ್ ಕೀಪಿಂಗ್ ಇದ್ದರೆ, ಕರಣ್ ಶರ್ಮಾ ಸ್ಪಿನ್ ವಿಭಾಗ, ಇನ್ನು ಅಲ್ಜಾರ್ ಜೋಸೆಫ್ ಅವರು ಫಾಸ್ಟ್ ವಿಭಾಗದಲ್ಲಿದ್ದರೆ, ಇನ್ನು ಆಕಾಶ್ ದೀಪ್ ಮತ್ತು ಮೊಹಮ್ಮದ್ ಸಿರಾಜ್ ಅವರು ನಮ್ಮ ತಂಡದಲ್ಲಿ ಇರಲಿದ್ದಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಾರು ಬರ್ತಾರೆ ಅಂತ ಕೇಳಿದ್ರೆ ನೋಡ್ಬೋದು, ಅಂದರೆ ಅನುಜ್ ರಾವತ್ ಅಥವಾ ಇನ್ನೊಬ್ಬ ಆಟಗಾರ ಟಗರ್ ಅವರು ಬರುವ ಸಾಧ್ಯತೆ ಇದೆ. ಇದು RCBಯ ಬಲಿಷ್ಠ ಪ್ಲೇಯಿಂಗ್ 11 ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ Rcb playing 11 ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಮಾಡಿ. Thank you.